ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕಗ್ಗದ ಸಂಖ್ಯೆ ಆರುನೂರ ಎಪ್ಪತ್ತ್ಮೂರು. ಅಂತೋ ಇಂತೋ ಎಂತೋ ಜೀವ ಕತೆ ಮುಗಿಯುವುದು, ಅಂದೋ ಇಂದೋ ಎಂದೋ ಜನುಮ ಕಳೆಯುವುದು, ಒಂದೇ ಮರವಿನ ಮುಸುಕು ಮುಸುಕಲಿಹುದೆಲ್ಲವನ್ನು, ಸಂತಸದ ಮಾತಿಷ್ಟೇ ಮಂಕುತಿಮ್ಮ ಮಂಕುತಿಮ್ಮ. ಡಿ ವಿ ಜಿಯವರು ಈ ಕಗ್ಗದ ಮೂಲಕ ಹೇಳ್ತಾ ಇದ್ದಾರೆ, ಒಂದು ಖುಷಿ ಪಡೋ ವಸ್ತು ಏನು ಅಂದರೆ, ನಾವು ಈ ಪ್ರಾಣ ಬಿಡಬೇಕಾದ್ರೆ ಮುಪ್ಪು ಬಂದಾಗ ಇನ್ನೇನು ಹೋಗಬೇಕು ಅನ್ನೋ ಸಮಯದಲ್ಲಿ ಎಲ್ಲ ಮರ್ತು ಬಿಡ್ತಾ ಇರ್ತೀವಿ. ಹಿಂದೆ ನಡೆದಿರೋ ಘಟನೆಗಳು ನಮಗೆ ನೆನಪಿಗೆ ಬರುವುದಿಲ್ಲ. ಇವತ್ತೋ ನಾಳೆನೋ ಯಾವತ್ತೋ ಒಂದು ದಿವಸ ಈ ಪ್ರಾಣ ಬಿಡಲೇಬೇಕು. ಆ ಪ್ರಾಣ ಬಿಡಬೇಕಾದ್ರೆ ಎಲ್ಲವನ್ನು ಮರೆತು ನೆಮ್ಮದಿಯಿಂದ ನಾವು ಈ ಜೀವವನ್ನು ತೊರೆದು ಹೋಗ್ತೀವಿ. ಅದು ಸಂತಸದ ವಿಷಯವೇ. ಈ ಬದುಕು ಇರಬೇಕಾದ್ರೆ ಹಲವಾರು ಘಟನೆಗಳನ್ನು, ಮನುಷ್ಯರನ್ನು ನಮ್ಮ ಜೀವನದಲ್ಲಿ ಮೂಟೆ ಕಟ್ಕೊಂಡು ಇರ್ತೀವಿ. ಅವರು ಹೀಗಂದರು ಹಾಗಂದರು ಅನ್ನೋ ಒಂದು ದ್ವೇಷವನ್ನು ಬೆಳೆಸ್ಕೊಂಡಿರ್ತೀವಿ, ದುಃಖವನ್ನು ಸೇರಿಸ್ಕೊಂಡಿರ್ತೀವಿ. ಆಸೆ ಪಟ್ಟಿರೋ ವಸ್ತು ನಮಗೆ ಸಿಗಲಿಲ್ಲ ಅಂದರೆ ದುಃಖ ಬರುತ್ತೆ. ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅನ್ನೋದನ್ನು ನಮಗೆ ತಿಳಿದಿರೋ ಗಾದೆನೇ. ಹಾಗಾಗಿ ಯಾವತ್ತೋ ಒಂದು ದಿನ ನಾವು ಬಿಟ್ಟು ಹೋಗಬೇಕು. ಯಾವುದೂ ಒಂದು ಶಾಶ್ವತ ಅಲ್ಲ. ಈ ಶಾಶ್ವತ ಇಲ್ಲದಿರೋ ದೇಹದಲ್ಲಿ, ಈ ಜೀವನದಲ್ಲಿ, ಈ ಬದುಕಿನಲ್ಲಿ ಯಾವುದೇ ಒಂದು ನಕಾರಾತ್ಮಕಗಳನ್ನು ನಾವು ತುಂಬಿಕೋಬಾರ್ದು ಅನ್ನುವುದು ಇದರ ಕಿವಿ ಮಾತು. ಹರಿ ಓಂ.